ನಮ್ಮ ಅಪ್ಪು ಚಿತ್ರ ಅಪ್ಪು ಮೊದಲನೇ ಚಿತ್ರ ಅಪ್ಪು ಚಿತ್ರಕ್ಕೆ ನೂರನೇ ದಿನ ಸಂಭ್ರಮ ಆಯಿತು ಅಲ್ಲಿ ನಮ್ಮ ತಂದೆಯವರು ರಜನಿಕಾಂತ್ ಎಲ್ಲ ಬಂದರು ಅಲ್ಲಿ ಇವರೇ ನಿರೂಪಣೆ ಮಾಡಿದ್ರು ನಮ್ಮ ಕುಟುಂಬಕ್ಕೆ ತುಂಬ ಬೇಕಾದರು ಇತ್ತೀಚೆಗೆ ಕೊನೆಯದಾಗಿ ನೋಡಿದ್ದು ನಾನು ನನ್ನ ಮಗನ ಜೊತೆ ಗ್ರಾಮೀಣ ಚಿತ್ರದಲ್ಲಿ ತಾಯಿಯಾಗಿ ಮಾಡ್ತಿದ್ದೆ ಆ ಸಿನಿಮಾ ಕಂಪ್ಲೀಟ್ ಆಯ್ತಾ ಇಲ್ವಾಗ ಗೊತ್ತಿಲ್ಲ ನನಗೆ ಬಟ್ ಅದರಲ್ಲಿ ಇದ್ದೀನಿ ನಾನು ಶೂಟಿಂಗ್ ಹೋಗಿದ್ದೆ ಅಲ್ಲಿ ನೋಡಿದ್ದೆ ನಮ್ಮ ಸುಮಾರು ಸಮ ಸಮಾರಂಭದಲ್ಲಿ ನಿರೂಪಣೆ ಮಾಡಿದ್ದಾರೆ ಬಟ್ ಅವರು ಇಷ್ಟು ಬೇಗ ಬಿಟ್ಟು ಅಗಲ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಏನೇ ಹೇಳಿದ್ರು ಈ ಟೈಮಲ್ಲಿ ಅದು ಧೈರ್ಯ ಆಗೋಲ್ಲ ಬಟ್ ನಾವು ಹೇಳೋದು ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ ಅಂದರೆ ಕನ್ನಡ ಅಂದರೆ ಅವರ ಬಾಯಲ್ಲಿ ಕೇಳಬೇಕು ಅಷ್ಟು ಸುಂದರವಾಗಿ ಮಾತಾಡ್ತಾರೆ ಭಾಷೆ ಬಗ್ಗೆ ಅಪಾರವಾದ ಒಂದು ಅಭಿಮಾನ ಇತ್ತು ಅವ್ರಿಗೆ ಅದೇ ಅವ್ರು ಮಾಡ್ತಿದ್ರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ರು ಬಟ್ ಸುಮ್ಮನೆ ಕೂಡ್ತಿರ್ಲಿಲ್ಲ ಕೆಲಸ ಮಾಡ್ತಿದ್ರು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಮನೆಯವರಿಗೆ ಶಕ್ತಿ ಕೊಡಲಿ ಕಡ್ಕೊಳ್ಳೋಕ್ಕೆ ರಣ ನಟಿಯಾಗಿದ್ರು ರಣ ಮಸಣದ ಒಂದು ಸಿನಿಮಾದಲ್ಲಿ ನಟನೆ ಮಾಡೋದ್ರ ಜೊತೆಗೆ ಮಜಾ ಟಾಕೀಸನವರೇ ಒಂದು ಹಾಸ್ಯ ನಟಿಯಾಗಿ ಆಮೇಲೆ ಎರಡು ಸಾವಿರಕ್ಕೂ ಹೆಚ್ಚು ಅಧಿಕ ನಿರೂಪಣೆಗಳು ಮಾಡಿರುವಂಥದ್ದು ಅವರ ಕನ್ನಡದ ಮೇಲೆ ಅವಳು ಅವರಿದ್ದಂತಹ ಹಿಡಿತ ಅವ್ರು ಬಳಸ್ತಾ ಭಾಷೆ ಕೂಡ ಯಶೋಜನಕ್ಕೆ ಸ್ಫೂರ್ತಿಯಾಗಿರುವಂಥದ್ದು ಅಪ್ಪ ಈ ಭಾಷೆ ಅಂದರೆ ಅವ್ರ ಬಾಯ್ಲೆ ಕೇಳಬೇಕು ಅಜ್ಜಿ ಆಮೇಲೆ ನಿರೂಪಣೆ ಮಾಡಬೇಕಾದ್ರೆ ನಮ್ಮ ಕರ್ನಾಟಕ ಸಂಸ್ಕೃತಿಗೆ ಪ್ರಕಾರ ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಬಂದು ಆ ಕನ್ನಡ ಮಾತಾಡಿದ್ರೆ ಭಾರಿ ಅಚ್ಚುಕಟ್ಟಾಗಿ ಮಾಡಿಕೊಡೋರು ಅವ್ರ ಬಗ್ಗೆ ತುಂಬ ಗೌರವ ಇದೆ ನಮ್ಮ ಕುಟುಂಬಕ್ಕೆ ನಮ್ಮದೇ ಸಿನಿಮಾ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ನಮ್ಮ ತಾಯಿ ನಿರ್ಮಾಣ ಮಾಡಿದಂಥ ಚಿತ್ರದಲ್ಲಿ ಅವರು ಒಂದು ಪಾತ್ರ ಮಾಡಿದ್ದಾರೆ ಶಿವಣ್ಣವ್ರ ಜೊತೆ ಈಗ ರಿಲೀಸೆಂಟಾಗಿ ನನ್ನ ಚಿ ದೊಡ್ಡ ಮಗನ ಜೊತೆ ವಿನಯ್ ರಾಜ್ಕುಮಾರ್ ಜೊತೆ ಗ್ರಾಮಾಯಣ ಸಿನಿಮಾದಲ್ಲಿ ತಾಯಿಯಾಗಿ ಮಾಡ್ತಾಯಿದ್ರು ಅದೊಂದು ಶೂಟಿಂಗ್ ಅವಾಗ ನೋಡಿದ್ದೆ ಆ ಸಿನಿಮಾ ಕಂಪ್ಲೀಟ್ ಆಯ್ತಾ ಇಲ್ವೇ ನನಗೆ ಗೊತ್ತಿಲ್ಲ ಬಟ್ ಎಲ್ಲ ಒಂದು ಕಡೆ ನಮ್ಮ ಅಣ್ಣಿಂದ ಹಿಡಿದು ನನ್ನ ಮಗನವರೆಗೂ ಆ್ಯಕ್ಟ್ ಮಾಡ್ಕೊಂಡೇ ಬಂದಿದ್ದಾರೆ ಅವರ ಒಂದು ಬಾಂಧವ್ಯ ನಮ್ಮ ಕುಟುಂಬಕ್ಕೆ ಆ ಥರ ಇದೆ ಎರಡು ಜನ್ರೇಷನ್ ಆದರೂ ಆ ಬಾಂಧವ್ಯ ಹಾಗೇ ಇದೆ